ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ತೊರಂಗದೊಡ್ಡಿ ದಿವಾಕರ್. ಸ್ನೇಹಿತರೆ, ಇವತ್ತು ನುಸಿ ರೋಗ ಒಂದು ಪ್ರಾರಂಭಿಕ ಹಂತದಲ್ಲಿದೆ. ನಮ್ಮ ಕಡೆ ಕಡಿಮೆನೇ ಇದೆ, ಆದರೂ ಇವಾಗ ಸ್ಟಾರ್ಟ್ ಆಗ್ತಾ ಇದೆ. ಮತ್ತು ಎಲೆ ಸುರುಳಿ ಕೀಟನೂ ಇದ್ರ ಜೊತೆ ಜೊತೆ ಬರ್ತಾರಂಥ ಲಕ್ಷಣಗಳಿದೆ. ಆದರೂ ಇವತ್ತು ನಾವು ಮೊದಲ ಬಾರಿಗೆ ಈ ನುಸಿ ರೋಗಕ್ಕೆ ನಾನು ಔಷಧಿ ಸಿಂಪರಣೆ ಮಾಡೋಂಥ ಕೆಲಸ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ನಮ್ಮದು ಪ್ರಾರಂಭಿಕ ಹಂತದಲ್ಲಿದೆ. ನಮ್ಮಲ್ಲಿ ಅಂಥ ಹೆಚ್ಚಿನ ಪ್ರಮಾಣದಲ್ಲಿ ನುಸಿ ರೋಗದ ಬಾಧೆ ಏನು ನಮಗೇನು ಕಂಡು ಬಂದಿಲ್ಲ. ಅಂದರೆ ಆ ಭಾಗದ ಒಂದು ಸೊಪ್ಪುಗಳಲ್ಲಿ ಸ್ವಲ್ಪ ಇದೆ. ಆದರೆ ಮತ್ತು ಅದ್ರ ಹಿಂದ್ಗಡೆ ಆ ಮುಂದಕ್ಕೆ ನೋಡೋದಾದರೆ ಅದರಲ್ಲಿಲ್ಲ. ಇದು ಸ್ವಲ್ಪ ಬಲಿಕೆ ಸೊಪ್ಪಾಗಿದೆ ಮತ್ತು ಗಾಳಿಗೆ ಎದುರಿಗೆ ಸಿಗುತ್ತೆ. ಇದರಲ್ಲಿ ಸ್ವಲ್ಪ ಇದೆ, ಇದರಲ್ಲಿ ಬರುತ್ತೆ ಅನ್ನೋ ಒಂದು ಕಾರಣದಲ್ಲಿ ಆದ್ರೂ ಸ್ವಲ್ಪ ಸ್ವಲ್ಪ ಇವಾಗ ಇವಾಗ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ನಾನು ಮುನ್ನೆಚ್ಚರಿಕೆಯಾಗಿ ಇವತ್ತೊಂದು ಔಷಧೋಪಚಾರ ಮಾಡ್ತಾಯಿದ್ದೀನಿ. ಈಗ ಸಮಯ ಒಂದು 10 ಗಂಟೆ ಆಗಿದೆ ಸ್ನೇಹಿತರೆ. ಈ ಸಮಯದಲ್ಲಿ 9ರಿಂದ 10ರಲ್ಲಿ ಮಾಡೋದು ಸೂಕ್ತ ಅಂತ ಅಂದ್ಬಿಟ್ಟು ನಾನು ನೋಡಿ ಸ್ನೇಹಿತರೆ, ಟಾಟಾ ಕಂಪ್ನಿಯ ಸುಲ್ಟಾಪ್ ಅನ್ನೋದು ಕಾಂಟ್ಯಾಕ್ಟ್ ಫಂಗಿಸೈಡ್, ಆಮೇಲೆ 80% ಸಲ್ಫರ್, 80% WDG. ಇದು ರೇಷ್ಮೆ ಇಲಾಖೆ ಶಿಫಾರಸು ಮಾಡಿರುವಂಥ ಒಂದು ಶಿಲೀಂಧ್ರನಾಶಕ. ಇದರಲ್ಲಿ ನಾವು 60 ಲೀಟ್ರ್ ನೀರು ತಗೊಂಡಿದ್ದೀನಿ. 60 ಲೀಟ್ರ್ ನೀರಿಗೆ 180 ಗ್ರಾಮ್, 150 ಮೇಲೆ ಇದೆ, 180 ಒಳಗಡೆ ಇದೆ, ಅಳತೆ ಮಾಡಿ ಹಾಕಿದ್ದೀನಿ. ಅದನ್ನು ಒಂದು ಬಟ್ಲಲ್ಲಿ ಕಲಿಸ್ಕೊಂಡಿದ್ದೀನಿ. ಮತ್ತು ಹರಿತ್ತು ರೇಷ್ಮೆ ಇಲಾಖೆಯಲ್ಲಿ ನಮಗೆ ಉಚಿತವಾಗಿ ಕೊಟ್ಟಂಥ ಲಘು ಪೋಷಕಾಂಶಕ, ಇದನ್ನು ನಾವು ಅರ್ಧ ಲೀಟ್ರ್ ತಗೊಂಡಿದ್ದೀನಿ. ಅಂದರೆ 7 ml ಅಂದರೆ 60 ಲೀಟ್ರಿಗೆ ಆಜುಬಾಜು ಇರುತ್ತೆ, ಏನು ತೊಂದರೆ ಇಲ್ಲ. 71 ಲೀಟ್ರಿಗಾಗುತ್ತೆ. ನಾನು ಅರ್ಧ ಲೀಟ್ರಿಗೆ ಸ್ವಲ್ಪ ಕಡಿಮೆ ಹಾಕ್ಕೊಂಡು ಇದನ್ನು ಹಾಕ್ಕೊಂಡಿದ್ದೀನಿ. ಇವೆರಡನ್ನೂ ಮಿಶ್ರಣ ಮಾಡಿಕೊಂಡು ನಾನಿವಾಗ ಸ್ಪ್ರೇ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸ್ಪ್ರೇ ಮಾಡೋಂಥ ಕೆಲಸಕ್ಕೆ ನಾನಿವಾಗ ಶುರು ಮಾಡ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಈ ಥರ ಅಳತೆ ಮತ್ತು ವಿಧಾನ ನಾವು ಕರೆಕ್ಟಾಗಿ ಮಾಡಿದ್ದೇ ಆದಲ್ಲಿ ನಮ್ಮ ರೇಷ್ಮೆ ಬೆಳೆಯಲ್ಲಿ ಯಾವುದೇ ರೀತಿಯ ತೊಂದರೆ ನಮ್ಗೆ ಬರೋದಿಲ್ಲ. ಮತ್ತು ನಾವು ಈ ಸಲ್ಫರು ಸೇಫ್ ಝೋನ್ ಅಂತ ಅಂದ್ಬಿಟ್ಟು ಹೆಚ್ಚಿನ ಪ್ರಮಾಣದ, ಅಂದರೆ 3 ಗ್ರಾಮ್ಗಿಂತ ಹೆಚ್ಚಿನ ಬಳಸೋದೂ ತೊಂದರೆ ಆಗುತ್ತೆ. ಮತ್ತು ಹರಿತ್ತು ಪೋಷಣ್ಣು, ಹರಿತ್ತು ಸುಮಾರು ಕಂಪ್ನಿಗಳಲ್ಲಿ ಸಿಗುತ್ತೆ ಲಘು ಪೋಷಕಾಂಶದ ಒಂದು ಲಿಕ್ವಿಡ್ ಫಾರ್ಮುಲೇಷನ್ನು. ಅದನ್ನು ಲೀಟ್ರಿಗೆ 7 ml ಇದೆ ರೆಕಮೆಂಡೇಷನ್, ಇಲಾಖೆ ರೆಕಮೆಂಡೇಷನ್ ಬಂದು ಲೀಟ್ರಿಗೆ 7 ml ಇದೆ. ಅದಕ್ಕಿಂತ ಹೆಚ್ಚಿಗೆ ಬಳಸಬಾರ್ದು. ಯಾಕೆಂದರೆ ಅದು ಪೋಷಕಾಂಶಗಳಿರುತ್ತೆ ಮತ್ತು ಅದನ್ನು ಪೂರ್ತಿಗೆ ಪೋಷಕಾಂಶ ಇರೋದನ್ನ ಎಲೆಯ ಗಿಡ ಹೀರ್ಕೊಂಡು ಅದು ಎಲೆ ಕನ್ವರ್ಟ್ ಆಗಿ ಮತ್ತು ಅದು ಬೆಳವಣಿಗೆ ಬರೋದಕ್ಕೆ 20 ದಿವಸ ಕಾಲಾವಧಿ ಬೇಕಾಗುತ್ತೆ. ಆದ್ದರಿಂದ ನಾವು ಏನು ಪ್ರಮಾಣ ಇಲಾಖೆ ಶಿಫಾರಸು ಮಾಡಿದೆ ಅದೇ ಹಂತದಲ್ಲಿ ನಾವು ಸ್ಪ್ರೇ ಮಾಡೋದ್ರಿಂದ ಯಾವುದೇ ರೀತಿಯ ತೊಂದರೆ ಇರೋದಿಲ್ಲ. ಮತ್ತು ಗಿಡಕ್ಕೂ ಅದಕ್ಕೆ ಅವಶ್ಯಕತೆ ಇರೋದು 7 ml ಅಂತ ಅವರು ರೆಕಮೆಂಡೇಷನ್ ಮಾಡಿದ್ದಾರೆ. ನಾವು ಹೆಚ್ಚಿಗೆ ಯಾಕೆ ಕೊಡಬೇಕು? ಕೊಡೋದ್ರಲ್ಲಿ ಸ್ವಲ್ಪ ಕಡಿಮೆ ಆದರೂ ಪರವಾಗಿಲ್ಲ, ಹೆಚ್ಚಿಗೆ ಮಾತ್ರ ಬೇಡ. ಮತ್ತು ಕಾಲಾವಧಿನೂ ಅಷ್ಟೇ 20 ದಿನಗಳ ಕಾಲ ನಾವು ಅದನ್ನು ಬಳಸದೇ ಇರೋದು ಸೂಕ್ತವಾಗಿರುತ್ತೆ. ಈ ಮಾತು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ ಸ್ನೇಹಿತರೆ.